Hello ನನ್ನ ಯೂಟ್ಯೂಬ್ ಕುಟುಂಬದವರೇ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ನೋಡ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಒತ್ತಿ ಆಲ್ ಅಂತ ಕೇಳುತ್ತೆ, ಆಲ್ ಅಂತ ಕೊಡಿ. ಆಗ ನಾನು ಹಾಕೋ ವಿಡಿಯೋ ನಿಮಗೆ ನೋಟಿಫಿಕೇಶನ್ ಆಗಿ ಬರುತ್ತೆ. ಇವತ್ತು ನಮ್ಮ ಮನೇಲಿರ್ತಕ್ಕಂಥ ಪಪ್ಪಿಗಳನ್ನೂ ಎಲ್ಲರನ್ನೂ ಕರ್ಕೊಂಡು ಮೈಸೂರಿಗೆ ಅಂತೇಳಿ ಹೊರಟಿದ್ವಿ. ನಮ್ಮನೇಲಿರ್ತಕ್ಕಂಥ ಪಾರು ಮತ್ತು ಸಿರಿಗೆ ಹೊರಗಡೆ ಹೊರಟ್ವಿ ಅಂದರೆ ಈ ರೀತಿ ಕಿಟಕಿನಲ್ಲಿ ನೋಡೋದೇ ಒಂದು ಖುಷಿ. ತುಂಬಾನೇ ಖುಷಿಯಿಂದ ಹೊರಗಡೆ ನೋಡ್ತಾ ಇರ್ತಾರೆ, ಹೋಗೋ ಬರೋರಿಗೆಲ್ಲ ಬೊಗಳ್ತಾ ಇರ್ತಾರೆ. ಹೊರಟಿದ್ದು ಸ್ವಲ್ಪ ಹೊತ್ತಿಗೆನೆ ಏನೆಲ್ಲ ಅವಾಂತರಗಳಾಯಿತು, ನಮ್ಮ ಕಾರ್ಗೆ ಏನು ಪ್ರಾಬ್ಲಮ್ ಆಯಿತು ಅಂತೇಳಿ. ನನ್ನ ಕಣ್ಣು ಆಪ್ರೇಷನ್ ಆಗಿತ್ತಲ್ಲ, ಅದು ಯಾಕೋ ಸ್ವಲ್ಪ ತುಂಬ ರೆಡ್ ಆಗ್ತಾ ಇತ್ತು. ಡಾಕ್ಟರ್ ಕೂಡ ಹೇಳಿದರು, ಆ ಥರ ಏನಾದರೂ ಪ್ರಾಬ್ಲಮ್ ಆಯಿತು ಅಂದರೆ ಇಮಿಡಿಯೇಟ್ ಬನ್ನಿ ಅಂತೇಳಿ. ಹಾಗೆ ಹಾಸ್ಪಿಟ್ಲಿಗೆ ಹೊರಟು ಮತ್ತು ಪಪ್ಪಿಗಳಿಗೆ ಗ್ರೂಮಿಂಗ್ ಮಾಡೋಕೆ ಅಂದರೆ ಸಾರಿ ಕೂಮಿಂಗ್ ಮಾಡೋಕ್ಕಾಗ್ತಾ ಇರಲಿಲ್ಲ, ಅಂದರೆ ಅವ್ರಿಗೆ ಬಾಚೋದಕ್ಕೆ ಆಗ್ತಾ ಇರಲಿಲ್ಲ. ನನಗೂ ಸ್ವಲ್ಪ ರಿಸ್ಕ್ ಆಗ್ತಾ ಇತ್ತು. ಅದಕ್ಕೆ ಅವ್ರಿಗೂ ಫುಲ್ಲು ಝೀರೋ ಗ್ರೂಮಿಂಗ್ ಮಾಡಿಸ್ಕೊಂಡು ಬರೋಣ. ಹಾಗೆ Mysore ಲೈಟಿಂಗ್ಸು ಎಲ್ಲೆಲ್ಲಿಂದನೂ ಬಂದು ನೋಡ್ತಾರೆ, ನಾವು ಇಷ್ಟು ಹತ್ರದಲ್ಲಿದ್ದು ನಾವು ಕೂಡ ಲೈಟಿಂಗ್ಸ್ ನೋಡೋಕ್ಕಾಗಿಲ್ವಲ್ಲ ಅಂತೇಳಿ ಲೈಟಿಂಗ್ಸ್ ನೋಡೋಣ, ನೋಡ್ಕೊಂಡು ಬರೋಣ ಅಂತ ಹೊರಟಿದ್ವಿ. ಮನೆಯಿಂದ ಹೊರಟಿದ್ದು 10 ನಿಮಿಷನೂ ಕೂಡ ಆಗಿರಲಿಲ್ಲ. ಅಷ್ಟರಲ್ಲೇ ಕೂಡ ನಮ್ಮದು ಗಾಡಿದು ಟೈರ್ ಪಂಚರ್ ಆಯಿತು. ಪಂಚರ್ ಆಗಿ ಮತ್ತೆ ಅದನ್ನು ಕೂಡ ಎಲ್ಲ ಚೇಂಜ್ ಮಾಡಿ ಹಸ್ಬೆಂಡೇ ಎಲ್ಲ ಚೇಂಜ್ ಮಾಡಿದರು ಇಮಿಡಿಯೇಟು. ಯಾಕಂದರೆ ನಾವು ಹಾಸ್ಪಿಟ್ಲಲ್ಲಿ ಆಲ್ರೆಡಿ ಟೈಮಿಂಗ್ಸ್ಗೆ ಅಪಾಯಿಂಟ್ಮೆಂಟ್ ತೊಗೊಂಬಿಟ್ಟಿದ್ವಿ. ಎಲ್ಲ ಚೇಂಜ್ ಮಾಡಿಕೊಂಡು ಇಲ್ಲಿಂದ ಫಸ್ಟು ನಾವು ಪಪ್ಪಿ ಹಾಸ್ಪಿಟಲ್ಗಳಿಗೆ ಹೋದ್ವಿ. ಅಲ್ಲಿ ಹೋಗಿ ಅವ್ರನ್ನ ಗ್ರೂಮಿಂಗಿಗೆ ಬಿಟ್ಬಿಟ್ಟು ಆಮೇಲೆ ನಾನು ಐ ಹಾಸ್ಪಿಟಲ್ಗೆ ತೋರಿಸ್ಕೊಂಡು ಆಮೇಲೆ ಸ್ವಲ್ಪ ತುಂಬ ಹೆಡೇಕ್ ಬರ್ತಾ ಇತ್ತು ಅಂತೇಳಿ ಕಾಫಿ ಕುಡಿಯೋದು, ಹಾಗೆ ಸ್ವಲ್ಪ ಹಶು ಕೂಡ ಆಗ್ತಾ ಇತ್ತು. ಯಾಕಂದರೆ ಬೇಗ ಹೋಗಬೇಕಿತ್ತು ಹಾಸ್ಪಿಟಲ್ಗೆ ಅಂತೇಳಿ ಊಟನ ಬೇಗ ಮಾಡಿದ್ವಿ. ಹಾಗೆ ಹೋಟೆಲಿಗೆ ಬಂದು ಹಾಗೆ ದೋಸೆ ತಿನ್ಕೊಂಡು ಮತ್ತೆ ಕಾಫಿ ಕುಡ್ಕೊಂಡು ಅಲ್ಲಿಂದ ಇನ್ನು ಟೈಮ್ ಇತ್ತು, ಲೈಟಿಂಗ್ಸ್ ನೋಡೋಣ ಅಂತೇಳಿ ವೆಯ್ಟ್ ಮಾಡ್ತಾ ಇದ್ವಿ. ತುಂಬ ರಶ್ ಅಂದರೆ ರಶೋ ರಶು, ಎಲ್ಲಿ ನೋಡಿದ್ರು ರಶೋ ಜನ. ನಾನು ವಿಡಿಯೋ ಹಾಕೋ ಅಷ್ಟರೊಳಗಡೆ ಸ್ವಲ್ಪ ಲೇಟ್ ಆಯಿತು, ಲೇಟಾಗಿ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ ಅಷ್ಟೇನೆ.
ನಾವು ಮೈಸೂರಿಗೆ ಹೋಗಿ ಬಂದಾದಮೇಲೆ ಮತ್ತೆ ಫ್ರೆಂಡ್ಸ್ಗಳು ಕೂಡ ಹಾಗೆ ಮೈಸೂರಿಗೆ ಹೋಗೋಣ ಅಂತೇಳಿ, ಮತ್ತೆ ಕೇಕ್ ಶೋ ನೋಡೋಣ, ಆಹಾರ ಮೇಳ ನೋಡೋಣ ಅಂತೇಳಿ ಮತ್ತೆ ಹೊರಟ್ವಿ. ಇದು 2 ದಿನದ Vlog ಆಗಿರುತ್ತೆ. ಅಲ್ಲಿ ಹೋದ್ವಿ. ಫಸ್ಟು ಆಹಾರ ಮೇಳಕ್ಕೆ ಹೋಗೋಣ ಅಂದರೆ ಆಹಾರ ಮೇಳನೂ ಕ್ಲೋಸ್ ಆಗಿದೆ ಅಂತ ಗೊತ್ತಾಯಿತು. ಹಾಗೆ ಕೇಕ್ ಶೋನು ಕೂಡ ಕ್ಲೋಸ್ ಆಗಿದೆ, ಮತ್ತು ಫ್ಲವರ್ ಶೋನು ಕ್ಲೋಸ್ ಆಗಿದೆ, ಎಲ್ಲ ಕ್ಲೋಸ್ ಆಗಿದೆ ಅಂತ ಗೊತ್ತಾಯಿತು. ಸರಿ, ಇನ್ನೇನು ಮಾಡೋದು, ನಾವು ಬೇಗ ಹೊರಟಿದ್ವಿ. ಹಾಗಾಗಿ ಅರಮನೆ ನೋಡೋಣ ಅಂತೇಳಿ, ತುಂಬ ವರ್ಷಗಳಾಗಿತ್ತು ಅಂತೇಳಿ ನಾವು ನಮ್ಮ ಫ್ರೆಂಡ್ಸ್ ಕೂಡ ಅರಮನೆ ನೋಡೋಣ ಅಂತೇಳಿ, ಅರಮನೆಗೆ ಟಿಕೆಟು 120 ರೂಪಾಯಿ ಟಿಕೆಟನ್ನು ತಗೊಂಡು ಈಗ ನಾವು ಅರಮನೆ ನೋಡೋದಕ್ಕೆ ಅಂತೇಳಿ ಒಳಗಡೆ ಬಂದ್ವಿ. ತುಂಬ ವರ್ಷಗಳಾಗಿತ್ತು ಅರಮನೆನ ನೋಡಿ. ಇಲ್ಲೇ ಇದ್ರೂ ಕೂಡ ನೋಡಿ, ಎಷ್ಟು ಹತ್ರದಲ್ಲಿದ್ರೂ ಕೂಡ ನೋಡೋದಕ್ಕಾಗಲ್ಲ. ಎಷ್ಟೊಂದು ಸಲ ಮೈಸೂರಿಗೆ ಹೋಗ್ತಾ ಇರ್ತೀವಿ, ಬರ್ತಾ ಇರ್ತೀವಿ, ತಿಂಗ್ಳಿಗೊಂದ್ಸಲ ಎರಡು ಸಲ ಮೈಸೂರಿಗೆ ಹೋಗ್ತೀವಿ, ಆದರೂ ಕೂಡ ನೋಡೋದಕ್ಕೆ ಆಗ್ತಾ ಇರಲಿಲ್ಲ. ಫ್ರೆಂಡ್ಸ್ಗಳು ಎಲ್ಲ ಸೇರಿದ್ರಿಂದ ಸರಿ ಆಯಿತು ಹೋಗೋಣ ಅಂತೇಳಿ, ಇನ್ನು ನಮಗೂ ಟೈಮ್ ಬೇಕಿತ್ತು, ಟೈಮ್ ಪಾಸ್ ಕೂಡ ಆಗಬೇಕಿತ್ತು. ಮತ್ತು ತುಂಬ ವರ್ಷ ಕೂಡ ಆಗಿತ್ತು, ನಾವು ನೋಡಿರಲಿಲ್ಲ. ಎಲ್ಲರೂ ಹಾಗೆ ಅಂದ್ಕೊಂಡ್ವಿ, ತುಂಬ ವರ್ಷ ಆಗಿದೆ ನಡಿ ಅರಮನೆಗೆ ಹೋಗೋಣ ಅಂತೇಳಿ ಎಲ್ಲರೂ ಅದೇ ಒಪಿನಿಯನ್ ಕೊಟ್ಟರು. ಹಾಗಾಗಿ ಎಲ್ಲರೂ ಈಗ ಅರಮನೆಗೆ ನೋಡೋದಕ್ಕೆ ಹೋಗ್ತಾ ಇದ್ದೀವಿ. ನೀವು ಕೂಡ ಬನ್ನಿ ನಮ್ಮ ಜೊತೆ ಅರಮನೆ ನೋಡೋದಕ್ಕೆ ಹೋಗೋಣ.
ನಾವೀಗ ಅರಮನೆ ನೋಡಿಕೊಂಡು ಆಚೆ ಬಂದ್ವಿ. ಹಾಗೆ ಆಚೆ ಬಂದು ಎಕ್ಸಿಬಿಷನ್ಗೆ ಹೋಗೋದಕ್ಕೆ ಇನ್ನೂ ಟೈಮ್ ಇತ್ತು. ಊಟ ಅಂತೂ ಮಾಡಲೇಬೇಕಲ್ವ. ಹಾಗೆ ಒಂದು ಹೋಟೆಲಿಗೆ ಬಂದ್ವಿ. ಹೋಟೆಲಿಗೆ ಬಂದು ಹೊಟ್ಟೆ ತುಂಬ ಊಟ ಮಾಡಿದ್ವಿ. ನಾವು ಆಲ್ಮೋಸ್ಟು ಸ್ವಲ್ಪ ನಡ್ಕೊಂಡೇ ಓಡಾಡೋಣ ಅಂತೇಳಿ ನಡ್ಕೊಂಡೇ ಎಲ್ಲ ಕಡೆನೂ ಓಡಾಡಿದ್ವಿ. ಹಾಗಾಗಿ ಇಲ್ಲಿ ಬಂದು ಊಟ ಮುಗಿಸ್ಕೊಂಡು ಇಲ್ಲಿಂದ ನಾವು ಸೀದಾ ಒಂದು ನರ್ಸರಿಗೆ ಹೋಗಬೇಕಿತ್ತು. ಹಾಗೆ ನರ್ಸರಿಗೆ ಅಂತೇಳಿ ಹೊರಟ್ವಿ. ಮತ್ತು ಇಲ್ಲಿ ನರ್ಸರಿಗೆ ಬಂದ್ವಿ. ನರ್ಸರಿನಲ್ಲಿ ಇದು ಗೌರ್ಮೆಂಟ್ Nursery ಹೇಳ್ತಾರೆ. ಇಲ್ಲಿಗೆ ಬಂದ್ವಿ. ಇಲ್ಲಿಗೆ ಬಂದು ಗಿಡಗಳನ್ನ ನೋಡಿದ್ವಿ. ಆದರೆ ಎಲ್ಲ ಪಾಟ್ನಲ್ಲೇ ಇತ್ತು. ಮತ್ತು ನಮಗೆ ತೊಗೊಂಡೋಗೋದಕ್ಕೂ ಇನ್ನು ಎಕ್ಸಿಬಿಷನ್ ಬೇರೆ ಹೋಗಬೇಕಿತ್ತು. ಆ ಕಾರಣ ಏನು ಮಾಡಿದ್ವಿ, ನಮಗೆ ಅಷ್ಟೊಂದು ಕಲೆಕ್ಷನ್ ಸಿಕ್ಕಲಿಲ್ಲ. ತುಂಬ ಫ್ಲವರ್ಸ್ಗಳು ಖಾಲಿ ಆಗಿತ್ತು. ಮತ್ತು ನೋಡಿ ಇಲ್ಲಿ ಒಂದು ಅಳಿಲು ಎಷ್ಟು ಹತ್ರದಲ್ಲಿ ಅಂದರೆ ಇಲ್ಲೇ ಓಡಾಡ್ತಾ ಇತ್ತು. ನೋಡೋದಕ್ಕಂತೂ ತುಂಬಾನೇ ಖುಷಿ ಆಗ್ತಾ ಇತ್ತು. ಮತ್ತೆ ಹಾಗೆ ಅಲ್ಲಿ ಗಿಡಗಳನ್ನ Shopping ಮಾಡಿದ್ವಿ. ನಾನು ಮುಂದೆ ವಿಡಿಯೋದಲ್ಲಿ ತೋರಿಸ್ತೀನಿ ಯಾವ ಗಿಡಗಳನ್ನ ತಗೊಂಡ್ವಿ ಅಂತೇಳಿ. ಅಲ್ಲಿಂದ ನಾವು ಎಕ್ಸಿಬಿಷನ್ಗೆ ಬಂದ್ವಿ. ಎಕ್ಸಿಬಿಷನಲ್ಲೂ ಏನಂತ ರಶ್ ಇರಲಿಲ್ಲ, ಯಾಕಂದ್ರೆ ನಾವು ಸ್ವಲ್ಪ ಬೇಗನೆ ಬಂದಿದ್ವಿ. ಬೇಗ ಅಂದರೆ ಒಂದು 3:30ಗೆಲ್ಲ ಬಂದಿದ್ವಿ. ಹಾಗಾಗಿ ಏನಂತ ರಶ್ ಇರಲಿಲ್ಲ, ತುಂಬ ಕಡಿಮೆ ಇತ್ತು. ಮತ್ತು ಈ ಸಲ ತುಂಬ ಡಿಫ್ರೆಂಟ್ ಆಗಿ ಇತ್ತು ಎಕ್ಸಿಬಿಷನ್ ಕೂಡ, ಮಂಟಪದ ರೀತಿಯಲ್ಲಿ ಏನೋ ಮಾಡಿದ್ರು. ನನಗೆ ತುಂಬ ಸ್ವಲ್ಪ ಎಲ್ಲ ನಡೆದಾಡಿ ಓಡಾಡಿದ್ರಿಂದ ಎಲ್ಲ ಕಡೆನೂ ಹೋಗೋದಕ್ಕೆ ಆಗಲಿಲ್ಲ. ಮತ್ತು ನಾನು ಎಕ್ಸಿಬಿಷನಲ್ಲಿ ಏನು ತೊಗೊಳೋದಕ್ಕೆ ನನಗಂತ ಏನು ಇಂಟ್ರೆಸ್ಟ್ ಇರಲಿಲ್ಲ, ತುಂಬ ಟಯರ್ಡ್ ಆಗಿದೆ. ಹಾಗಾಗಿ ಇನ್ನೊಂದ್ಸಲ ಬಂದರೆ ಆಯಿತು ಅಂತ ಹೇಳ್ಬಿಟ್ಟು ನಮ್ಮ ಫ್ರೆಂಡ್ಸ್ಗೆ ನಿಮ್ಗೆ ಏನು ಬೇಕೋ ಅದು Shopping ಮಾಡ್ಕೊಂಡು ಬನ್ನಿ, ನಾನು ಬರೋದಿಲ್ಲ, ನಾನು ಇಲ್ಲೇ ಕೂತಿರ್ತೀನಿ ಅಂತೇಳಿ ನೋಡಿ ಇಲ್ಲೇ ಒಂದು ಹತ್ರ ಅವ್ರದ್ದು ಲಗೇಜು ಎಲ್ಲ ಇಟ್ಕೊಂಡು ಕೂತಿದ್ದೆ. ಆಮೇಲೆ ನನ್ನ ಫ್ರೆಂಡ್ ಫೋನ್ ಮಾಡಿದ್ಲು, ಬಾ ಏನಾದರೂ ಕುಡ್ಕೊಂಡು ಹೋಗುವಂತೆ, ಸೋಡಾ ಏನಾದ್ರೂ, ನೀನು ಸುಸ್ತಾಗಿದೀಯಾ ಅಂದು. ಮತ್ತೆ ಅಲ್ಲಿಂದ ನಾನು ಅವ್ರದ್ದು ಲಗೇಜು ಎಲ್ಲ ಅಲ್ಲಿ ಒಬ್ರಿಗೆ ಹೇಳ್ಬಿಟ್ಟು ಒಂದು ಅಂಗಡಿನಲ್ಲಿ ಇಟ್ಬಿಟ್ಟು ಮತ್ತೆ ಅಲ್ಲಿಂದ ನಾನು ಮತ್ತೆ ಅವರು ನನ್ನ ಫ್ರೆಂಡ್ ಅವರೆಲ್ಲರೂ ಜ್ಯೂಸ್ ಕುಡಿತಾ ಇದ್ರು, ಸೋಡಾ, ಅಲ್ಲಿಗೆ ಅಂತೇಳಿ ಹೊರಟ್ವಿ. ಹಾಗೆ ಕೆಲವೊಂದು ಕ್ಲಿಪ್ಪಿಂಗ್ಸ್ಗಳನ್ನ ನಿಮಗೆ ತೊಗೊಂಡಿರ್ತೀನಿ ನೋಡಿ. ಅಂಗಡಿಗಳೆಲ್ಲ ಈ ಸಲ ಅಂತೂ ತುಂಬ ಡಿಫ್ರೆಂಟ್ ಆಗಿತ್ತು, ಮಂಟಪದ ರೀತಿನಲ್ಲಿ ಮಾಡಿದ್ರು, ತುಂಬ ಚೆನ್ನಾಗಿತ್ತು ನೋಡೋದಕ್ಕೆ. ಅಂತ ಏನು ಅಂತ ರಶ್ ಇರಲಿಲ್ಲ, ಅಂದರೆ ನಾವು ಬೇಗ ಬಂದಿದ್ರಿಂದನೂ ಏನೋ ಗೊತ್ತಿಲ್ಲ, ಸಂಜೆ ಮೇಲೆ ರಶ್ ಆಗ್ತಾ ಇತ್ತು ಅನ್ಸುತ್ತೆ. ನೋಡಿ ಇಲ್ಲಿ ಬಂದು ಎಲ್ರೂ ಸೋಡಾನ ಕುಡಿದ್ವಿ. ಅಂತ ಏನೋ ಇಷ್ಟ ಆಗಲಿಲ್ಲ, ಓಕೆ ಓಕೆ ಆಗಿತ್ತು. ನಮ್ಮ ಫ್ರೆಂಡ್ಸ್ಗಂತೂ ತುಂಬಾನೇ ಸಾಲ್ಟ್ ಹಾಕ್ಬಿಟ್ಟಿದ್ರಂತೆ, ಅಷ್ಟು ಚೆನ್ನಾಗಿರ್ಲಿಲ್ಲ ಅಂತ ಇದ್ರು. ನಾನು ಸ್ವೀಟ್ ಆ್ಯಂಡ್ ಸಾಲ್ಟ್ ಎರಡೂ ತೊಗೊಂಡಿದ್ದೆ. ನಾನು ಕುಡ್ದಿದ್ದು ಸ್ವಲ್ಪ ಪರವಾಗಿರ್ಲಿಲ್ಲ, ಚೆನ್ನಾಗಿತ್ತು. ಅಂದರೆ ಹೇಳ್ಕೊಳ್ಳೋ ಅಂಥದ್ದೆಲ್ಲ ಓಕೆ ಅನ್ನೋ ರೀತಿನಲ್ಲೇ ಇತ್ತು. ಹಾಗಾಗಿ ಅಲ್ಲಿಂದ ಸೋಡಾ ಕುಡ್ಕೊಂಡು ನೋಡಿ ಅಲ್ಲಿ ಒಂದು 40 ರುಪೀಸ್ ಅದು ಒಂದು ಸೋಡಾ. ಸೋಡಾ ಕುಡಿದು ಅಲ್ಲಿಂದ ಮತ್ತೆ ನಾನು ವಾಪಸ್ಸು ನಾನು ಎಲ್ಲಿ ಕುಳ್ತಿದ್ನೋ ಅದೇ ಜಾಗಕ್ಕೆ ಬಂದು ಕುತ್ಕೊಂಡೆ. ನೀವು ಏನು ಬೇಕಾದರೂ Shopping ಮಾಡ್ಕೊಂಡು ಬನ್ರಪ್ಪ, ನಾನು ಅಲ್ಲೇ ಇರ್ತೀನಿ ಅಂತೇಳಿ ಅಲ್ಲೇ ಕುಳ್ತಿದ್ವಿ. ಮತ್ತೆ ನನ್ನ ಫ್ರೆಂಡ್ ಒಬ್ರದ್ದು Shopping ಮುಗ್ದಿತ್ತು, ಇನ್ನೊಬ್ರು Shopping ಮುಗಿದಿಲ್ಲ, ಅವ್ರು ಮತ್ತೆ Shopping ಹೋದ್ರು. ಮತ್ತೆ ನಾನು ನನ್ನ ಫ್ರೆಂಡ್ ಇದ್ದವರು ಇಲ್ಲಿ ಪಕ್ಷಿಗಳದ್ದು ಏನೇನೋ ಇದೆ ಬಾ ನೋಡೋಣ ಅಂತೇಳಿ ಎಕ್ಸಿಬಿಷನ್ ಅಲ್ಲೇ ಇತ್ತು. ಇದಕ್ಕೆ ಬೇರೆ 80 ರುಪೀಸು ಟಿಕೆಟ್ ಚಾರ್ಜ್ ಮಾಡಿದ್ರು. ವೇಸ್ಟ್ ಆಫ್ ಮನಿ ಅನ್ನಿಸ್ತು. ಯಾಕೆಂದ್ರೆ ಅಲ್ಲಿ ಒಳಗಡೆ ಹೋಗಿ ನೋಡಿದ್ರೆ ಬರೀ ಕೋಳಿಗಳೇ ಇತ್ತು, ಬೇರೆ ಯಾವುದು ಇರ್ಲಿಲ್ಲ. ಕೋಳಿ, ಹುಂಜ, ಮತ್ತು ಆ ಥರದ್ದು ಇತ್ತೇ ಹೊರತು ಅಂತ ಏನು ಹೇಳ್ಕೊಳ್ಳೋ ಅಂಥದ್ದು ನನಗೆ ಅಷ್ಟು ಒಂದು ಇಷ್ಟ ಆಗಲಿಲ್ಲ. ವೇಸ್ಟ್ ಆಫ್ ಮನಿ ಅನಿಸ್ತು. ಒಬ್ಬರಿಗೆ 80 ರೂಪಾಯಿ ಟಿಕೆಟು. ಸರಿ, ಇನ್ನೇನು ಹೋಗಿದ್ದಾಯ್ತು. ಹಾಗೆ ನೋಡಿಕೊಂಡು ಎಷ್ಟೊಂದು ಕೋಳಿಗಳದೆಲ್ಲ ವೀಡಿಯೋ ಮಾಡಿದೆ. ಬಟ್ ಇಲ್ಲಿ ಯಾವುದನ್ನು ನಾನು ನಿಮಗೆ ತೋರಿಸ್ತಾ ಇಲ್ಲ, ಯಾಕೆ ಅಂದರೆ ನೀವು ನೋಡಲ್ಲ, ನಂಗೆ ಗೊತ್ತಿದೆ. ಏನು ಮಾಡ್ತೀರಾ, ಸ್ಕಿಪ್ ಮಾಡೇ ನೋಡ್ತೀರಾ, ನಿಮಗೂ ಬೋರ್ ಆಗಬಾರ್ದು ಅಂತೇಳಿ ಹಾಗಾಗಿ ಅದನ್ನು ತೋರಿಸ್ತಾ ಇಲ್ಲ. ಇದು ಉಡ ಅನ್ಸುತ್ತೆ, ಹಾಗಾಗಿ ಅದು ಕೂಡ ಮಲಗಿತ್ತು. ಮತ್ತೆ ಒಂದು ಸ್ನೇಕ್ ಇತ್ತು, ಹೆಬ್ಬಾವು ಟೈಪ್ದು ಏನೋ ಅದೊಂದಿತ್ತು. ಆಮೇಲೆ ಮತ್ತೆ ಮೊಲಗಳಿತ್ತು, ಇಲಿ ಇತ್ತು, ಮತ್ತೆ ಇದೊಂದು ಕಾಕ್ಟೈಲ್ ಇತ್ತು ಅಷ್ಟೇನೆ. ಅದು ಬಿಟ್ಟರೆ ಬೇರೆ ಏನು ಹೇಳ್ಕೊಳ್ಳುವಂಥದ್ದು ಇರಲಿಲ್ಲ. ಇಲ್ಲೊಬ್ರು ನನಗೆ ಪರಿಚಯ ಆದರು, ಅವರು ಕೂಡ ಮಾತಾಡ್ಸಿದ್ರು. ಮತ್ತೆ ಅಲ್ಲಿಂದ ನಾವು ಇನ್ನೊಂದು ನರ್ಸರಿಗೆ ಅಂತ ಹೇಳ ಬಂದ್ವಿ. ನಾವೆಲ್ಲೋದ್ರೂ ನಾನಾಗ್ಲಿ ನನ್ನ ಫ್ರೆಂಡ್ ಆಗ್ಲಿ ಗಿಡ ಗಿಡ ಅಂತ ಇರ್ತೀವಿ. ಎಷ್ಟು ಗಿಡಗಳು ತಂದ್ರು ಇಡೋದಕ್ಕೆ ಜಾಗ ಇಲ್ಲ ಅಂದ್ರೂ ಸರಿನೇ, ತಲೆ ಮೇಲಾದ್ರೂ ಇಟ್ಕೊಳ್ಳೋಣ ಅನ್ನೋ ಸ್ಥಿತಿನಲ್ಲಿ ಗಿಡಗಳು ನೋಡ್ತಾ ಇರ್ತೀವಿ. ಒಂದ್ ಗಿಡ ಹೋಯ್ತು ಅಂದ್ರೆ 4 ಗಿಡ ತಗೊಂಡ್ ಬಂದಿರ್ತೀವಿ. ಮತ್ತೆ ನರ್ಸರಿಗೆ ಬಂದ್ವಿ ಗಿಡ ನೋಡೋಣ ಅಂತೇಳಿ. ಅವಳು ನಿಂಬೆಹಣ್ಣಿನ ಗಿಡ, ಫ್ರೂಟ್ಸ್ ಗಿಡಗಳು ತಗೋಬೇಕು ಅನ್ಕೊಂಡ್ಲು. ಆದ್ರೆ ಇದು ತುಂಬಾ ಅಂದ್ರೆ ತುಂಬಾ ರೇಟ್ ಇತ್ತು. ಈ Nursery ಬಂದು ಸಿಟಿ ಬಸ್ ಸ್ಟ್ಯಾಂಡಿಗೆ ಹೋಗ್ತೀವಲ್ಲ ಅಲ್ಲಿ ಬರುತ್ತೆ, ಆರ್ ಗೇಟ್ ಹತ್ರ. ಸೇವಂತಿ ಗಿಡ ಅಂತೂ ತುಂಬಾ ವೆರೈಟಿ ಕಲರ್ಸ್ ಇತ್ತು. ತಗೊಳ್ಳೋಣ ಅನ್ಕೊಂಡ್ವಿ, ಆದ್ರೆ ನಾವು ಬರೋ ಅಷ್ಟ್ರೊಳಗಡೆ 5 o'clock ಆಗ್ಬಿಟ್ಟಿತ್ತು. ಶಾಪು ಅಂದ್ರೆ ಅದು ಏನು ನರ್ಸರಿನ ಕ್ಲೋಸ್ ಮಾಡ್ತಾ ಇದ್ರು. ಹಾಗಾಗಿ ನಾವು ಹೆಚ್ಚು ಏನು Shopping ಮಾಡೋದಕ್ಕಾಗ್ಲಿ ನೋಡೋದಕ್ಕಾಗ್ಲಿ ಅವಕಾಶ ಆಗ್ಲಿಲ್ಲ. ಹಾಗೂ ನನ್ನ ಫ್ರೆಂಡು ಗುಲಾಬಿ ಗಿಡ ಒಂದು ತಗೊಂಡ್ಲು. ಆಲ್ರೆಡಿ ನಾವು ಬೇರೆ ಕಡೆ ಸೇವಂತಿ ಗಿಡ ತಗೊಂಡಿದ್ರಿಂದ ಅಷ್ಟು ತಗೊಳ್ಳೋದಕ್ಕೆ ಹೋಗ್ಲಿಲ್ಲ. ಅಷ್ಟನ್ನೇ ತಗೊಂಡು ನಾವು ಅಲ್ಲಿಂದ ಹೊರಟ್ವಿ. ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ವಿಡಿಯೋನ ಪೂರ್ತಿಯಾಗಿ ನೋಡಿ, ಹಾಗೆ ಲೈಕ್ ಕೊಟ್ಟು ಕಮೆಂಟ್ ಕೊಡೋದನ್ನ ಮರಿಬೇಡಿ ಅಂತ ಕೇಳ್ಕೊಳ್ತಾ thank you for watching. ಮತ್ತೆ ನಾನು ನೆಕ್ಸ್ಟ್ ವಿಡಿಯೋಂದಿಗೆ ನಿಮ್ಮ ಮುಂದೆ ಬರ್ತೀನಿ.